ಇದನ್ನು ಸುಮಾರು ಇಲ್ಲಿರ್ತಕ್ಕಂಥ ಮಾಹಿತಿಯ ಪ್ರಕಾರ ರಾಷ್ಟ್ರಕೂಟರು ಮತ್ತು ಚಾಲುಕ್ಯರ ಕಾಲದಲ್ಲಿ ಈ ಸುಂದರವಾದಂಥ ದೇವಾಲಯ ನಿರ್ಮಾಣವಾಗುತ್ತೆ ಎಂದು ನಾನು ತಿಳಿದುಕೊಂಡೆ. ಒಮ್ಮೆ ನಾನು ಅರ್ಧ ಮಂಟಪ ಮತ್ತು ದೇವಾಲಯದ ಮುಖ್ಯ ಮಂಟಪದ ಪ್ರವೇಶಿಸಿದೆ. ಸುಂದರವಾದ ಕೆತ್ತನೆಗಳನ್ನು ಹೊಂದಿರುವ 18 ದೊಡ್ಡ ಕಲ್ಲಿನ ಕಂಬಗಳಿವೆ. ಈ ಸ್ಥಳವು ತುಂಬ ತಂಪಾಗಿ ಮತ್ತು ತಾಜಾವಾಗಿದ್ದರಿಂದ ನನ್ನ ಎಲ್ಲ ಒತ್ತಡಗಳು ನಿವಾರಣೆಯಾದವು. ಒಂದು ಕಂಬದ ಮೇಲೆ ನಾನು ಮೊದಲು ಮರಾಠಿ ಶಾಸನವನ್ನು ನೋಡಿದೆ. ಈ ಸ್ಥಳದ ಇತಿಹಾಸವು ಸುಮಾರು 800 ವರ್ಷಗಳ ಹಿಂದಿನದ್ದು. ಹರಿಹರೇಶ್ವರ ದೇವಾಲಯ ಕ್ರಿಸ್ತಶಕ 11ರಿಂದ 18ನೇ ಶತಮಾನದ ಚಾಲುಕ್ಯರ ಯುಗದಾಗಿದೆ. ಕೂಡಲ ಸಂಗಮವು ಅತ್ಯಂತ ಹಳೆಯ ದೇವಾಲಯವಾಗಿದ್ದು, ಇದರ ನಿರ್ಮಾಣವು ಹೇಮದ್ಪಿ ಶೈಲಿಯ ವಾಸ್ತುಶಿಲ್ಪದಿಂದ ಪ್ರೇರಿತವಾಗಿದೆ. ಈ ಸ್ಥಳದ ಪ್ರಾಮುಖ್ಯತೆಯು ಉತ್ತರದಿಂದ ದಕ್ಷಿಣಕ್ಕೆ ಅಥವಾ ದಕ್ಷಿಣದಿಂದ ಉತ್ತರಕ್ಕೆ ಪ್ರಯಾಣಿಸುವ ಜನರು ವಿಶ್ರಾಂತಿ ಪಡೆಯುತ್ತಿದ್ದರು. ಆಕರ್ಷಣೆ: ಕೂಡಲ ಸಂಗಮದಲ್ಲಿ ಮೂರು ಪ್ರಮುಖ ಆಕರ್ಷಣೆಗಳಾದ ಶ್ರೀ ಸಂಗಮೇಶ್ವರ ದೇವಾಲಯ, ಇನ್ನು ಕೆಳಮಹಡಿಯಲ್ಲಿ ಶ್ರೀ ಹರಿಹರೇಶ್ವರ ದೇವಸ್ಥಾನ ಮತ್ತು ಭೀಮಾ ಮತ್ತು ಸೀನಾ ನದಿಗಳನ್ನು ನಾವು ನೋಡಬಹುದಾಗಿದೆ. ದೇವಾಲಯವು ಮೂರು ಮುಖ್ಯ ಭಾಗಗಳನ್ನು, ಅರ್ಧ ಮಂಟಪ, ಮುಖ್ಯ ಮಂಟಪ ಮತ್ತು ಗರ್ಭಗೃಹ ಹೊಂದಿದೆ. ಈ ದೇವಾಲಯಗಳು ಚಾಲುಕ್ಯರ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿತ್ತು ಮತ್ತು ಇದೊಂದು ದೇವಾಲಯವನ್ನು 500 ವರ್ಷಗಳ ನಂತರ ನಿರ್ಮಿಸಲಾಗಿತ್ತು. ಈ ದೇವಾಲಯದಲ್ಲಿ ಶಿವಲಿಂಗದ ವಿಗ್ರಹವಿದೆ. ಇದು ವಿಶಿಷ್ಟವಾಗಿದೆ ಮತ್ತು ಭಾರತದಲ್ಲಿ ಬೇರೆ ಎಲ್ಲಿಯೂ ಕಂಡುಬಂದಿಲ್ಲ. ದೇವಾಲಯಗಳಲ್ಲಿ ಒಂದು ಶಾಸನವಿದೆ. ಇದರಲ್ಲಿ ಅವಧಿಯನ್ನು ಕ್ರಿಸ್ತಶಕ 1018 ಎಂದು ಉಲ್ಲೇಖಿಸಲಾಗಿದೆ. ಇದು ಮರಾಠಿಯಲ್ಲಿದೆ. ಶಾಸನ ತಜ್ಞರಾದ ಶ್ರೀ ಆನಂದ್ ಕುಂಬಾರ್ ಅವರ ಪ್ರಕಾರ ಇದು ಮರಾಠಿ ಭಾಷೆಯಲ್ಲಿ ಮೊದಲ ಶಾಸನವಾಗಿದೆ. ಶಾಸನವು ಸಂಪೂರ್ಣವಾಗಿ ಮರಾಠಿ ಭಾಷೆಯಲ್ಲಿ, ಆದರೆ ಮೂರನೇ ಸಾಲನ್ನು ಮರಾಠಿಯಲ್ಲಿ ಬರೆಯಲಾಗಿದೆ. ವಾಕ್ಯದ ರಚನೆಯು ಮನಸ್ಸಿಗೆ ಆನಂದ ನೀಡುತ್ತದೆ. ವಾಚಿತೋ ವಿಜಯ ಹೋಯಿವಾ, ವಾಚಿತೋ ವಿಜಯ ಹೋಯಿವಾ. ಈ ಕೋಟ್ ಸಾಲುಗಳನ್ನು ದಾನೇಶ್ವರಿಗಿಂತ 300 ವರ್ಷಗಳ ಮೊದಲು ಬೇರೆ ಬರೆಯಲಾಗಿತ್ತೆಂದು ಈ ವಾಕ್ಯವು ಹೇಳುತ್ತದೆ. ಶ್ರೀ ಹರಿಹರೇಶ್ವರ ದೇವಾಲಯ ಅಥವಾ ದೇವಸ್ಥಾನ. ಹರಿ ಎಂದರೆ ವಿಷ್ಣು ಮತ್ತು ಹರ ಎಂದರೆ ಶಿವ. ಈ ದೇವಾಲಯವನ್ನು ಶಿವ ಮತ್ತು ವೈಷ್ಣವ ಪಂಥಗಳನ್ನು ಒಗ್ಗೂಡಿಸಿ ನಿರ್ಮಿಸಲಾಗಿದೆ, ಏಕೆಂದರೆ ದೇವರು ಒಬ್ಬನೇ. ಇದು ದೇವಾಲಯವು ಮೂಲತತ್ವ. ಮತ್ತೊಂದು ವಿಶಿಷ್ಟವೇನೆಂದರೆ ಇದು ಪಶ್ಚಿಮಾಭಿಮುಖವಾಗಿರುವ ಏಕೈಕ ದೇವಾಲಯವಾಗಿದ್ದು, ಎರಡು ಗರ್ಭಗುಡಿಗಳನ್ನು ಹೊಂದಿದ್ದು, ಒಂದು ವಿಷ್ಣುವಿನ ಮತ್ತೊಂದು ಇನ್ನೊಂದು ಶಿವನದ್ದು ಎಂದು ಎರಡು ವಿಭಿನ್ನ ಧಾರ್ಮಿಕ ಪಂಗಡಗಳಾದ ವೈಷ್ಣವ ಮತ್ತು ಶೈವ ಧರ್ಮಗಳ ಸಭೆಯನ್ನು ಸಂಕೇತಿಸುತ್ತದೆ. ರಾಜನ ಹೆಸರಿನಂತೆ.